ಹಾಯ್ ಎಲ್ರಿಗೂ ನಮಸ್ಕಾರ, ಸುಮಶ್ರೀ ಕಿಚನ್ಗೆ ಸ್ವಾಗತ. ನಾನಿವತ್ತು ರಾಮನವಮಿ ಹಬ್ಬದ ದಿನದ್ದು ವ್ಲಾಗ್ನ ಹಾಕ್ತಾಯಿದ್ದೀನಿ. ನಾನು ಬೆಳಿಗ್ಗೆನೇ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ಎಲ್ಲ ಮಾಡೋದ್ರೊಳಗಡೆ 10:30 ಆಯಿತು. ಬೇಗ ಏನಾದರೂ ಆಗೋ ಥರ ತಿಂಡಿ ಮಾಡ್ಕೊಳ್ಳೋಣ ಅಂತೇಳಿ, ರೊಟ್ಟಿ ಆದರೆ ಚಟ್ನಿ ಮಾಡಿ ಬೇಗ ತಿಂಡಿ ಆಗುತ್ತೆ ಅಂತೇಳಿ ರೊಟ್ಟಿ ಚಟ್ನಿ ಮಾಡ್ಕೊಂಡಿದ್ದೀನಿ. ಇವಾಗ ನನ್ನ ಮಗನಿಗೆ ಸ್ಕೂಲ್ ಅಡ್ಮಿಷನ್ ಆಗಿದೆ. ನೆಕ್ಸ್ಟು ಇನ್ನು 1.5 ಮಂತ್ಸ್ ಅಷ್ಟೇ, ಜೂನಿಂದ ಅವನು ಕೂಡ ಸ್ಕೂಲ್ಗೆ ಹೋಗಬೇಕು.
ಚೆನ್ನಾಗಿದೆ ಕಣು ರೊಟ್ಟಿ, ಚೆನ್ನಾಗಿದೆ. ಹ್ಞೂ ತಿನ್ನು.
ಅವರಪ್ಪ ಟ್ರಿಪ್ಪಿಗೆ ಹೋಗ್ತಾ ಇದ್ದಾರೆ. ಸೊ ಹೊಸ ಶೂ ತಗೊಬಂದಿದ್ರು. ಆ ಶೂ ಹಾಕ್ಕೊಂಡು ನೋಡಿ ಹೆಂಗೆ ಮಾಡ್ತಾ ಓಡಾಡ್ತಾ ಇದ್ದಾನೆ. ಅದು ಅವನಿಗೆ ಆಗುತ್ತಂತೆ, ಅವ್ರ ಅಪ್ಪಂಗೆ ಆಗಲ್ವಂತೆ, ಅವನಿಗೆ ಕರೆಕ್ಟಾಗಿ ಆಗುತ್ತಂತೆ. ಹಾಗಂತ ಹೇಳ್ಬಿಟ್ಟು ಅವ್ರ ಅಪ್ಪಂಗೆ ನನಗೆ ಆಗುತ್ತೆ ಪಪ್ಪ, ನಾನೇ ಹಾಕೋತೀನಿ ಅಂತ ಹಾಕೋ ಓಡಾಡ್ತಾ ಇದ್ದಾನೆ. ಗಣಂಗೆ ಆಲ್ರೆಡಿ ಡಿಸೆಂಬರ್ನಲ್ಲೇ ಸ್ಕೂಲ್ ಅಡ್ಮಿಷನ್ ಆಗಿದೆ. ಜೂನಿಂದ ಅವನಿಗೂ ಕ್ಲಾಸಸ್ ಕಮೆನ್ಸ್ ಆಗುತ್ತೆ. ಎಲ್ಲ ತಿನ್ನೋದೆಲ್ಲ ಅವನೇ ರೂಢಿ ಮಾಡ್ಕೊಳ್ಳಿ ಅಂತೇಳಿ ಇವಾಗ ಹೆಂಗಿದ್ರು ಇನ್ನೂ 1.5 ಮಂತ್ ಇದೆಯಲ್ಲ, ಅಷ್ಟರೊಳಗಡೆ ಏನಾದರೂ ಪ್ರಾಕ್ಟೀಸ್ ಮಾಡ್ಕೋತಾನೆ ತಿನ್ನೋದು ಇದು ಎಲ್ಲ ಅಂತೇಳಿ ಅವನಿಗೆ ಹಾಕ್ಕೊಡ್ತೀನಿ. ಮೊದಲಿಂದನೂ ತಿಂತಾನೆ, ಬಟ್ ನಾವು ಬೇಗ ತಿನ್ನಲ್ಲ ಅಂತೇಳಿ ನಾವೇ ತಿನ್ನಿಸ್ಬಿಡ್ತಿದ್ವಿ. ಇವಾಗ ಅವನೇ ರೂಢಿ ಮಾಡ್ಕೊಳ್ಳಿ ಅಂತೇಳಿ ಎಷ್ಟು ನಿಧಾನಕ್ಕೆ ತಿಂದರೂ ಅವನಿಗೆ ಯಾಕೆ ಕೂರಿಸಿರ್ತೀನಿ. ನಮ್ಮನೆ ಬಾಗ್ಲಲ್ಲಿ ರಂಗೋಲಿ ಕೆಡಿಸ್ತಾ ಇದ್ದ, ಬೇಡ ಅಂತ ಹೇಳೋದಕ್ಕೆ ಹೋಗಿ ಪಕ್ಕದ ಮನೆ ಬಾಗ್ಲಲ್ಲಿ ಇದ್ದ ರಂಗೋಲಿ ಎಲ್ಲ ಕೆಡಿಸ್ಬಿಟ್ಟು ಬಂದಿದ್ದಾನೆ. ಇವತ್ತು ರಾಮನವಮಿ ಇತ್ತಲ್ವ, ಸೊ ಮನೇಲಿ ಪೂಜೆ ತಿಂಡಿ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಹೋಗ್ತಾ ಇದ್ದೀವಿ. ವಿಜಯನಗರದಲ್ಲಿರೋ ಮಾರುತಿ ಮಂದಿರಕ್ಕೆ ಹೋಗ್ತಾ ಇದ್ದೀವಿ.
ಇವತ್ತು ರಾಮನವಮಿ ಇದ್ದಿದ್ದರಿಂದ ಮಾರುತಿ ಮಂದಿರದಲ್ಲಿ ಎಷ್ಟು ರಶ್ ಇತ್ತಂದರೆ ದರ್ಶನ ಮುಗಿಸೋಷ್ಟೊತ್ತಿಗೆ 1 ಅವರ್ ಆಯಿತು. ರಾಮಂಗೆ ದೇವಸ್ಥಾನಗಳು ಕಡಿಮೆ ಇರುತ್ತೆ, ಆದರೆ ರಾಮನ ಭಕ್ತ ಹನುಮಂತನಿಗೆ ದೇವಸ್ಥಾನಗಳು ತುಂಬ ಇದೆ. ಇವತ್ತು ರಾಮನ ಹೆಸರಿನಲ್ಲಿ ಆಂಜನೇಯಂಗೆ ವಿಶೇಷವಾದ ಪೂಜೆಗಳು ನಡೀತಾ ಇರುತ್ತೆ. ದರ್ಶನ ಮುಗಿಸ್ಕೊಂಡು ಅಲ್ಲೇ ಪಾನಕ, ಮಜ್ಜಿಗೆ, ಹೆಸರುಬೇಳೆ ಎಲ್ಲ ಕೊಡ್ತಾಯಿದ್ರು. ತಿನ್ಕೊಂಡು ಹೊರಟ್ವಿ. ಆನ್ the way ಅಲ್ವಾ, ಹಾಗೆ ಗಾಳಿ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೋಗಿದ್ದು ಹೋಗೋಣ ಅಂತ ಅಂದ್ಕೊಂಡು ಹೋದ್ವಿ. ಬಟ್ ಅಲ್ಲಿ ರಥೋತ್ಸವ ಇದ್ದದ್ರಿಂದ ದೇವಸ್ಥಾನದ ರೋಡೇ ಎಲ್ಲ ಕ್ಲೋಸ್ ಮಾಡಿಬಿಡ್ತಾಯಿದ್ರು. ಸುತ್ಕೊಂಡು ಬಳಸ್ಕೊಂಡು ಯಾವ್ಯಾವುದೋ ರೋಡಲ್ಲಿ ಹೋದ್ವಿ. ದೇವಸ್ಥಾನದ ಮುಂದೆ ಸ್ವಲ್ಪ ದೂರ ಮುಂದೆ ಹೋಗೋದ್ರಿಂದ ಆ ದೇವಸ್ಥಾನಕ್ಕೂ ಹೋಗಿದ್ದೆ ಹೋಗೋಣ, ಚೆನ್ನಾಗಿ ಜಾತ್ರೆ ಎಲ್ಲ ಇದೆ ಅಂದ್ಕೊಂಡು ಗಾಳಿ ಆಂಜನೇಯ ದೇವಸ್ಥಾನಕ್ಕೂ ಹೋದ್ವಿ. ನೋಡಿ, ಅಲ್ಲಿ ವಿಶೇಷವಾದ ಪೂಜೆ ಎಲ್ಲ ನಡೀತಾ ಇದೆ. ರಥೋತ್ಸವ ಕೂಡ ಇತ್ತು. ನಾವು ಹೋಗೋದು ಎಷ್ಟು 2 ಗಂಟೆ ಆಗಿತ್ತು ಅನ್ಕೋತೀನಿ. ಇನ್ನೂ ತೇರಿಗೆ ಅಲಂಕಾರ ಮಾಡ್ತಾಯಿದ್ರು, ತೇರು ಎಳೀತಾ ಇರಲಿಲ್ಲ. ಅಷ್ಟರೊಳಗಡೆ ದರ್ಶನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ, ಆಮೇಲೆ ತೇರು ನೋಡೋಣ ಅಂತ ಅಂದ್ಕೊಂಡು ಹೋದ್ವಿ. ಬಟ್ ನಾವು ದರ್ಶನ ಮುಗಿಸ್ಕೊಂಡು ಆಚೆ ಬರೋದ್ರೊಳಗಡೆ ತೇರು ಆಗಲೇ ಎಳ್ದೇ ಬಿಟ್ಟಿದ್ರು. ನೋಡಿ, ತೇರು ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಇವತ್ತು ಆಂಜನೇಯನ ಟೆಂಪಲಲ್ಲಿ ಕೂಡ ಅಷ್ಟೇ, ಗಾಳಿ ಆಂಜನೇಯ ಸ್ವಾಮಿ ಟೆಂಪಲಲ್ಲಿ ವಿಶೇಷವಾದ ಅಲಂಕಾರ ಎಲ್ಲ ಮಾಡಿದರು.
ನೋಡಿ, ನನ್ನ ಮಗ ಅವರಪ್ಪನ ಸೂಟ್ ಕೇಸ್ ಪ್ಯಾಕ್ ಮಾಡ್ತಾಯಿದ್ರೆ ಅವರಪ್ಪನ ಸಾಕ್ಸು ಎಲ್ಲ ಎತ್ಕೊಂಡು ಯಾವ ಥರ ರೆಡಿ ಆಗ್ತಾ ಇದ್ದಾನೆ ನೋಡಿ. ಕನ್ನಡಕ ನೋಡಿ ಅವನದು. ಇದೇನು ಗಣ ಇದು? ಒಳ್ಳೆ ಗಣ, ಸೂಪರ್ ಗಣ, ನೀನು ಸೂಪರ್. ನಿಧಾನ ಕೊಡಾಡು, ಬಿದೋದಿಯಾ. ಸೂಪರಾಗಿ ಕಾಣಿಸ್ತಾ ಇದೆಯಾ. ಸಾಕ್ಸ್ ಜಾರುತ್ತೆ, ನಿಧಾನ. ನಮ್ಮ ಯಜಮಾನ್ರು ಆಫೀಸಿಂದ ಟ್ರಿಪ್ಪು ವಿತ್ ಮೀಟಿಂಗು ಎಲ್ಲ ಒಂದೇ ಸಲ ಇದೆ, ಹೋಗ್ತಾ ಇದ್ದಾರೆ. ಅವ್ರ ಬ್ಯಾಗೆಲ್ಲ ಪ್ಯಾಕಿಂಗ್ ನಡೀತಾ ಇದೆ. ಈ ಸಿಂಪಲ್ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.